ಮರ್ತ್ಯಲೋಕದ ಮಾನವರ ಅಂತರಂಗದಲ್ಲಿರುವ ಕಾರ್ಗತ್ತಲೆಯನ್ನು ಕಳೆದ ಜ್ಞಾನ ಜ್ಯೋತಿಯನ್ನು ಹೊತ್ತಿಸಲು ಮಹಿಮಾ ಪುರುಷರಾಗಿ ಲಿಂಗೈಕ್ಯರಾಗಿರ್ತಕ್ಕಂಥ ಪರಮ ಪೂಜ್ಯ ಸಿದ್ಧಾಂತಿ ಮಠದ ಅಮರಯ್ಯ ತಾತನವರ ಕರ್ತೃಗತಿಗೂ ಹಣೆಮಣಿದು ಚರಿತ್ರ ನಾಯಕನು ನಿಮ್ಮೆಲ್ಲರಿಗೂ 11 ದಿನಗಳ ಪರ್ಯಂತರ ಎಮ್ಮೆಗನೂರ ಜಯಸಿದ್ಧ ಶಿವಯೋಗಿಗಳ ಭವ್ಯ ಪುರಾಣವನ್ನ ನೀವೆಲ್ಲ ಕೇಳ್ಕೊಂಡು ಬಂದಿದ್ದೀರಿ. ಅಂಥ ಯಾವ ಪುರಾಣದ ಚರಿತ್ರ ನಾಯಕನ ಪವಿತ್ರ ಪಾದಗಳಿಗೂ ಹಣೆಮಣಿದು ಎಮ್ಮಿಗನೂರ ಜಯಸಿದ್ದೇಶ್ವರ ಪುರಾಣವನ್ನ ಪಂಡಿತರಿಗೂ ಪಾಮರರಿಗೂ ಅರ್ಥವಾಗುವಂತಹ ರೀತಿಯೊಳಗ ನಿಮ್ಮೆಲ್ಲರ ಮನಮುಟ್ಟುವಂತೆ ವಾಚನವನ್ನು ಮಾಡಿರುವಂತಹ ಮಾನಸ ಪುತ್ರರು ಕರಾಪ್ತಿನಿಯ ದೊಡ್ಡಬಸವಯ್ಯ ಶಾಸ್ತ್ರಿಗಳ ಪವಿತ್ರ ಅಂತರಾತ್ಮಕ ಶರಣಾರ್ಥಿಗಳನ್ನು ಅರ್ಪಣೆ ಮಾಡುತ್ತಾ, ಸಂಗೀತ ಸುಧಾಕರ ಅನ್ನುವಂಥ ಬಿರುದಾಂಕಿತಕ್ಕೆ ಭಾಜನಾಗಿರುವಂಥ ಶರಣಯ್ಯ ಗವಾಯಿಗಳು ಸೋಮನಾಳಿಯವರ ಪವಿತ್ರ ಅಂತರಾತ್ಮಕ್ಕೂ ಶರಣಾರ್ಥಿಗಳನ್ನು ಅರ್ಪಣೆ ಮಾಡುತ್ತಾ, ತಬಲಾವಾದನ ಚತುರರು ನವಲಿ ಗ್ರಾಮದ ವೀರೇಶಣ್ಣಯವರ ಪವಿತ್ರ ಅಂತರಾತ್ಮಕ್ಕೂ ಶರಣಾರ್ಥಿಗಳನ್ನು ಅರ್ಪಣೆ ಮಾಡುತ್ತಾ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ಮುರುಗಯ್ಯ ತಾತನವರ ಪವಿತ್ರ ಅಂತರಾತ್ಮಕ ಶರಣಾರ್ಥಿಗಳನ್ನು ಅರ್ಪಣೆ ಮಾಡುತ್ತಾ, ಶರಣಯ್ಯ ತಾತನವರ ಅಂತರಾತ್ಮಕ ಶರಣಾರ್ಥಿಗಳನ್ನು ಅರ್ಪಣೆ ಮಾಡುತ್ತಾ, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದೆನ್ನುವಂತೆ ನನ್ನ ಗರಡಿಯೊಳಗ ನನ್ನ ಶಾಲೆಯೊಳಗ 7ನೇ ತರಗತಿಯವರೆಗೆ ಓದುವಂತ ಭಾವ ಆವಾಗ ಹೆಂಗಿತ್ತು ಇವಾಗಲಾದ್ರೂ ಕೂಡ ಅದೇ ರೀತಿಯೊಳಗ ಅದಾಂತಕ್ಕಂಥ ಇರುವಂತ ನಮ್ಮ ಪುತ್ರ ಸಮಾನಾಗಿರುವಂತ ಪ್ರಭಯ್ಯ ಸ್ವಾಮಿಯವರ ಪವಿತ್ರ ಅಂತರಾತ್ಮಕ್ಕೂ ಶರಣಾರ್ಥಿಗಳನ್ನ ಅರ್ಪಣೆ ಮಾಡುತ್ತಾ, ಇಲ್ಲಿಯವರೆಗೂ ಪುರಾಣ 11 ದಿನಗಳ ಪರ್ಯಂತರ ಎಮ್ಮಿಗನೂರ ಜಯಸಿದ್ಧ ಶಿವಯೋಗಿಗಳ ಪುರಾಣವನ್ನ ಭಯ ಭಕ್ತಿಯಿಂದ ಕೇಳಿರುವಂತ ರಂಗಾಪುರ ಗ್ರಾಮದ ಶರಣ ತಂದೆ ತಾಯಿಗಳ ಪವಿತ್ರ ಅಂತರಾತ್ಮಕ್ಕೆ ಗುಡುದೂರು ಸಿದ್ದಯ್ಯ ಸ್ವಾಮಿಯ ಅನಂತ ಅನಂತ ಶರಣ ಶರಣಾರ್ಥಿಗಳು. ಇವತ್ತ ಅಮರಯ್ಯ ತಾತನವರು ಲಿಂಗೈಕ್ಯರಾಗಿದ್ದರು ಸಹಿತವಾಗಿ ಇವತ್ತಿನ ದಿನ ಇಷ್ಟೊಂದು ಭವ್ಯವಾಗಿ ಕೈಲಾಸದೋಪಾದಿಯಲ್ಲಿ ನಡೀಬೇಕಾಗಿತ್ತು ಅಂತ ಕೇಳಿದ್ರೆ, ಅವರು ಹಾಕಿಕೊಟ್ಟಿರುವ ಹೆದ್ದಾರಿ, ಅವರು ಬಿಟ್ಟು ಹೋಗಿರ್ತಕ್ಕಂಥ ಅನರ್ಥವಾಗಿರ್ತಕ್ಕಂಥ ವಸ್ತುಗಳದಾವು. ಆ ವಸ್ತುಗಳು ಏನಂತ ಕೇಳಿದ್ರೆ ಮುಂದೆ ದೃಷ್ಟಾಂತದಲ್ಲಿ ಹೇಳ್ತೀನಿ. ಅಮರಯ್ಯ ತಾತನವರು ಬಹುತೇಕವಾಗಿ ಈ ಊರಿಗೆ ಹೆಣ್ಮಗಳ ಮಗ ಆತ, ರಾಚಯ್ಯ ತಾತನವರ ಅತ್ತನ ಮಗ ಆತ.
ನೋಡ್ರಿ, ಅವರಿಗೆ ಹುಟ್ಟಿದ 8-9 ತಿಂಗಳ ಮಗುವಿದ್ದಾಗಲೇ ತಂದೆಯನ್ನು ಕಳೆದುಕೊಂಡು ರಂಗಾಪುರ ಗ್ರಾಮಕ್ಕೆ ಸೋದರ ಮಾವನ ಆಶ್ರಯದೊಳಗ ಬೆಳೆದು ಸೋದರ ಮಾವನ ಮಗಳನ್ನು ಮದುವೆ ಮಾಡಿಕೊಂಡು ಸಂಸಾರದಲ್ಲಿ ದುಡುಕಿ ಕಷ್ಟ ಕಾರ್ಪಣ್ಯಗಳನ್ನ ಎದುರಿಸುತ್ತಾ ಎದುರಿಸುತ್ತಾ ಜೀವನದ ಬದುಕನ್ನು ರೂಪಿಸಿಕೊಂಡ್ರು. ಎರಡು ಮುತ್ತಂತ ಎರಡು ಗಂಡು, ಮುತ್ತಂತ ಎರಡು ಹೆಣ್ಣುಗಳನ್ನು ಮಕ್ಕಳನ್ನ ಪಡೆದುಕೊಂಡು ಒಂದು ನೆನೆ ಹೇಳ್ತೀನಿ ಅವರಿಗೆ, ಅವರು ಬಹುತೇಕವಾಗಿ ಸಂಸಾರದೊಳಗೆ ಇದ್ದುಕೊಂಡು ಸದ್ಗತಿಯನ್ನು ಕಾಣಬೇಕನ್ನುವಂತ ಹಂಬಲದ ಬಯಕೆ ಬಹಳ ದಿನಗಳ ಪರ್ಯಂತ ಅವರ ಮನಸ್ಸನ್ನು ಕೊರಿತಾ ಇತ್ತು. ಹುಟ್ಟಿದ ಮಗನ ಎರಡನೇ ಮಗನ ವಾಮದೇವಯ್ಯ ಅನ್ನುವಂತಹ ಮಗನ ಮರಣದ ಮುನ್ಸೂಚನೆಯನ್ನು ತಿಳಿಸಿರ್ತಕ್ಕಂಥ ಮಹಾತ್ಮರವರು. ಬಹುತೇಕವಾಗಿ ಹಿರಿಯರಿಗೆ ಗೊತ್ತಿರಬೇಕಿಲ್ಲಿ, ಆ ಮಗನನ್ನ 3 ದಿನಗಳ ಪರ್ಯಂತರ ನಮ್ಮ ಮಗ ಅಲ್ಲ, 3 ದಿನಗಳ ಪರ್ಯಂತರ ಮಗನನ್ನು ನಾವು ಬಹಳ ಕಾಳಜಿಯಿಂದ ನೋಡಬೇಕನ್ನುವಂತ ಮಾತನ್ನ ತನ್ನ ಧರ್ಮಪತ್ನಿಯಾಗಿರ್ತಕ್ಕಂಥ ಕಂತೆಮ್ಮ ತಾಯಿಯವರಿಗೆ ಹೇಳಿದ್ರ, ಆ 3 ದಿನಗಳ ಪರ್ಯಂತರ ಬಹಳಷ್ಟು ಎಚ್ಚರಿಕೆಯಿಂದ ಕಾದ್ರೂ ಸಹಿತ ಆ ಮಗು ಹುಲ್ಲು ಕೊಯ್ಲಿಕ್ಕೆ ಹೊಟ್ಟೆಗೆ ಹಗ್ಗ ಸುತ್ತಿಕೊಂಡು ಹೋಗಿ ಬಹುತೇಕವಾಗಿ ಇಲ್ಲಿ ಕೆನಾಲ್ ಪಕ್ಕದಲ್ಲಿ ಮೃತ್ತಿಗೆ ಅಪಮೃತ್ತಿಗೆ ಈಡಾಯಿತು. ಅಂಥ ಮಗನನ್ನ ಕಳೆದುಕೊಂಡು ದುಃಖದ ಅವಾಗ್ನಿಯನ್ನ ದೂರಿಸಿಕೊಂಡು ಸಂಸಾರದಲ್ಲಿದ್ದುಕೊಂಡ ಶಿವನಪ್ಪಣೆಯಂತೆ ಅವರು ಊರು ಬಿಡ್ತಾರೆ. ಒಂದು ಸಮಯಕ್ಕೆ ಊರು ಬಿಟ್ಟು ಕೃಷಿ ಕಾಯಕವನ್ನು ಮಾಡಿರ್ತಕ್ಕಂಥವ್ರು, ಬಡತನ ಏನನ್ನೋದನ್ನ ಅರ್ಥೈಸಿಕೊಂಡಿರ್ತಕ್ಕಂಥವ್ರು. ಹೀಗಾಗಿ ಊರು ಬಿಟ್ಟು ಹೋಗಿ ಗುರುವಿನ ಅಪ್ಪಣೆಯಂತೆ, ಅಲ್ಲಪ್ಪ ನನ್ನಲ್ಲಿ ಬಂದಿ, ಗುರುವಿನ ಹತ್ರ ಬಂದು ಗುರುವಿನ 4 ಮಾತುಗಳನ್ನ ಮಾತ್ರ ನೀನು ಅರ್ಥೈಸಿಕೊಂಡು ನಿನ್ನ ಅದನ್ನ ನಿನ್ನ ಅಂತರಾಳಕ್ಕೆ ಇಳಿಸಿಕೊಂಡು ನಿನ್ನ ಜೀವನ ಬದುಕನ್ನ ಸಾಗಿಸಿಕೊಂಡು ಹೋಗುವಂತ ಕಂಡು ಹೇಳಿ ಬ್ರಹ್ಮೇಂದ್ರ ಮಹಾಸ್ವಾಮಿಗಳ ದರ್ಶನವನ್ನು ಪಡೆದುಕೊಂಡು ಪುನಃ ಊರಿಗೆ ಬಂದರು ಅವರು. ಊರಿಗೆ ಬಂದ ನಂತರ ಅವರು ಯಾವ ಪಾಠಶಾಲೆಯೊಳಗ ಬಹುತೇಕವಾಗಿ ಪದವಿಯನ್ನು ಪಡ್ಕೊಂಡವರಲ್ಲ, ವಿದ್ಯಾವಂತರಂತೂ ಮೊದಲೇ ಅಲ್ಲ. ವಾಣಿ ಅಸ್ಖಲಿತವಾದ ವಾಣಿ ಗುರುವಿನ ಅಣತಿಯಂತೆ ನಡ್ಕೊಂಡು ಬಂದರು. ಅವರ ವಾಣಿಯೊಳಗ ಶಕ್ತಿ ಇತ್ತು. ಇವತ್ತು ಅದೇ ಶಕ್ತಿ ಪರಿವರ್ತನೆ ಆಗಿ ರಂಗಾಪುರ ಗ್ರಾಮದೊಳಗ ಈ ಕೈಲಾಸೋಪದಾಯದಲ್ಲಿ ನಡಿಬೇಕಾಗಿತ್ತು ಅಂದ್ರೆ ಕಾರಣೀಕರ್ತರು ಅವರು. ಮತ್ತೆ ಈ ಸೃಷ್ಟಿ, ಸ್ಥಿತಿ, ಲಯ ಈ 3 ಅಧಿಕಾರಗಳು ನಡಿಬೇಕಾಗಿತ್ತು ಅಂದ್ರೆ 4 ವೇದಗಳ ಪ್ರಾಮುಖ್ಯ. ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ ಅಂತಕ್ಕಂಥ 4 ವೇದಗಳ ಅಧ್ಯಯನವನ್ನ ಮಾಡಿರ್ತಕ್ಕಂಥ ಮಹಾತ್ಮರು 4 ನುಡಿಮುತ್ತುಗಳನ್ನು ಮಾತ್ರ ಈ ಅಮರತಾತವರಿಗೆ ಧಾರೆ ಎರೆದು ಕೊಟ್ಟರು ಬ್ರಹ್ಮೇಂದ್ರ ಮಹಾಸ್ವಾಮಿಗಳು. ಅವು ಏನಂತ ಕೇಳಿದ್ರೆ ಸತ್ಯ, ನ್ಯಾಯ, ನೀತಿ, ಧರ್ಮ ಅಂತಕ್ಕಂಥ 4 ತತ್ವಗಳನ್ನ ನೀವು ರೂಢಿಸಿಕೊಂಡು ಏನೂ ಅಧ್ಯಾಯ ಮಾಡೋದು ಬೇಕಾಗಿಲ್ಲ. ಈ 4 ಅಸ್ತ್ರಗಳನ್ನ ನೀವು ನಿಮ್ಮ ಜೀವನದೊಳಗೆ ಅಳವಡಿಸಿಕೊಂಡು ಹೋಗಿ ನಿಮ್ಮ ಜೀವನ ಪಾವನ ಆಗ್ತದ ಅಂತಕ್ಕಂಥ ಮಾತನ್ನ ಗುರುಗಳು ಹೇಳಿ ಕಳಿಸಿದ್ರು. ಅದೇ ಪ್ರಕಾರವಾಗಿ ಊರಿಗೆ ಬಂದ ನಂತರ ತಮ್ಮ ಕಾಯಕದ ದೊಳಗ ತಲ್ಲೀನರಾದರು. ಅದೇ ಪ್ರಕಾರವಾಗಿ ಅವರು ಹೇಳಿರ್ತಕ್ಕಂಥ ಮಾತಿನಲ್ಲಿ ಅದು ಶಕ್ತಿಯುತವಾಗಿತ್ತು. ಹಲವಾರು ಭಕ್ತರಿಗೆ ಹಲವಾರು ಲೀಲೆಗಳನ್ನು ತೋರಿಸ್ತಕ್ಕಂಥ ಮಾತುಗಳನ್ನು ಕೇಳ್ಕೊಂಡು ಬಂದಿದ್ದೇವೆ. ಅಲ್ರಿ, ಮತ್ತೆ ಸತ್ಯ, ನ್ಯಾಯ, ನೀತಿ, ಧರ್ಮ ಅಂತಕ್ಕಂಥ ನಾಲ್ಕು ವೇದಗಳ ಸಾರವನ್ನು ಹೇಳ್ತೀರಿ. ಆ ನಾಲ್ಕು ವೇದಗಳಲ್ಲಿರ್ತಕ್ಕಂಥ ಸತ್ಯ ಅಂದ್ರೆ ಏನು, ನ್ಯಾಯ ಅಂದ್ರೆ ಏನು, ನೀತಿ ಅಂದ್ರೆ ಏನು, ಧರ್ಮ ಅಂದ್ರೆ ಏನು, ಇವು ನಾಲ್ಕು ತತ್ವಗಳನ್ನ ನಮ್ಮ ಒಳಗೂಡಿಸ್ಕೊಂಡಿದ್ವು ಅಂದ್ರೆ ಎಲ್ಲಾ ಸಿರಿ ಸಂಪತ್ತು ನಮ್ಮ ಕಾಲದಶಿ ಬರ್ತದೆ. ಇದು ಮಾತ್ರ ನೆನಪಿಟ್ಕೊಳ್ರಿ. ಇಲ್ಲಿ ಒಂದು ದೃಷ್ಟಾಂತವನ್ನು ಹೇಳ್ತೀನಿ. ಮಹಾರಾಜ ಸಾಕಷ್ಟು ರಾಜ್ಯವನ್ನು ವಿಸ್ತಾರ ಮಾಡಿದ್ದ. ಒಬ್ಬ ಯುವರಾಜ 16ರಿಂದ 18 ವರ್ಷದ ಯುವರಾಜನಿಗೆ ಕೊನೆ ಗಳಿಗೆಯಲ್ಲಿ ತನ್ನ ಅಂತಿಮಾವಸ್ಥೆಯಲ್ಲಿರುವಂತಹ ಸಂದರ್ಭದೊಳಗ ಇಬ್ಬರು ಮಹಾರಾಣಿ ಮತ್ತು ಮಹಾರಾಜ ಹೇಳಿದ್ರು, ನೋಡಪ್ಪ ಯುವರಾಜ, ಸತ್ಯ, ನ್ಯಾಯ, ನೀತಿ, ಧರ್ಮ ಈ ನಾಲ್ಕು ತತ್ವಗಳನ್ನ ನೀನು ಅಳವಡಿಸಿಕೊಂಡು ಪ್ರಜೆಗಳಿಗೆ ಯಾವ ಕಷ್ಟವೂ ಬಾರದಂತೆ ನಿನ್ನ ಜೀವನದ ಬದುಕು ನಡೆಸಿಕೊಂಡು ಹೋಗುವಂತ ಹೇಳಿ ಆ ಯಾವ ತಂದೆ ಅಸುನೀಗಿದ. ಶಿವನಪ್ಪಣೆಯಂತೆ ಧರೆಗಿಳಿದು ಬಂದು ಶಿವನಪ್ಪಣೆಯಂತೆ ಪುನಃ ಹೋದ ಮೇಲೆ ಆ ನಾಲ್ಕು ತತ್ವಗಳನ್ನ ತನ್ನ ಮೈಗೂಡಿಸಿಕೊಂಡ ಯುವರಾಜ. ಅಲ್ಲಿರ್ತಕ್ಕಂಥ ಮಹಾರಾಜರ ಆಸ್ಥಾನದಲ್ಲಿರ್ತಕ್ಕಂಥ ಪ್ರಜೆಗಳೆಲ್ಲರಿಗೂ ಒಂದು ಕ್ಷಾಮಕಾಲ ಬಂತು. ಬಡತನದೊಳಗ ಇರ್ತಕ್ಕಂಥ ಸ್ಥಿತಿಯೊಳಗ ಮಹಾರಾಜ ಹೇಳ್ದ, ನೋಡಪ್ಪ, ನಿಮಗೆ ಬೇಡವಾಗಿರ್ತಕ್ಕಂಥ ವಸ್ತುಗಳನ್ನ, ನಿಮ್ಮ ಜೀವನದಲ್ಲಿ ಬೇಡವಾಗಿರ್ತಕ್ಕಂಥ ವಸ್ತುಗಳನ್ನ ನನಗೆ ಕೊಡ್ರಿ, ನನ್ನಿಂದ ನಿಮಗೆ ದುಡ್ಡು ಕೊಡ್ತೀನಿ, ನಿಮ್ಮ ಕ್ಷೇಮಕರವಾಗಿ ಬಾಳಿ ಬದುಕ್ರಿ ಅಂತ ಹೇಳಿದಾಗ ಆಯ್ತು ಅಂತ ಹೇಳಿ ಆ ರಾಜಧಾನಿ ಇರ್ತಕ್ಕಂಥ ಪ್ರಜೆಗಳು ತಮಗೆ ಬೇಡವಾಗಿರ್ತಕ್ಕಂಥ ವಸ್ತುಗಳನ್ನು ಕೊಟ್ಟು ಅವರು ದುಡ್ಡನ್ನು ತೆಗೆದುಕೊಂಡು ಕ್ಷೇಮವಾಗಿದ್ರು. ಒಬ್ಬ 60 ವರ್ಷದ ಯಜಮಾನ ಏನ್ ಮಾಡಿದ, ತನ್ನ ಕಷ್ಟ ನಷ್ಟದ ಬದುಕನ್ನ 60 ವರ್ಷಗಳಿಂದ ತಾನು ಹುಟ್ಟು ಬಿಟ್ಟಿರುವಂತ ಬಟ್ಟೆ ಗಂಟನ್ನ ಕಟ್ಟಿಕೊಂಡು ಬಂದ. ಮಹಾರಾಜ, ಇದು ನನ್ನ ಜೀವನದ ಬದುಕಿನ ಕಷ್ಟದ ಬದುಕಿನೊಳಗದ, ಇದು ತಗೊಳ್ರಿ, ನನಗೆ ದುಡ್ಡು ಕೊಡ್ರಿ ಅಂದ. ಆಯ್ತಪ್ಪ, ದುಡ್ಡು ಕೊಡ್ತೀನಂದ. ಆದ್ರೂ ಬಿಡಲಿಲ್ಲ ಆ ಯಜಮಾನಂದ. ಅಲ್ರಿ, ದುಡ್ಡು ಕೊಡ್ತೀನಿ ಅಂತ ಹೇಳ್ತೀನಿ, ಈ ಬಟ್ಟೆ.